ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಮ್ಮ ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಬೆಳಗ್ಗೆ ಟೈಮ್ ಆಗಿದ್ದೆ ಐದು ಗಂಟೆ. ಧರ್ಮಸ್ಥಳ ಟು ಬೀರೂರು ಜರ್ನಿ ಹೇಗಿರುತ್ತೆ ಏನು ಅಂತಂದೇಳಿ ಈ ವಿಡಿಯೋ ಆಗಿರುತ್ತೆ. ಸಪೋರ್ಟ್ ಮಾಡಿ B D P Kannadiga. Okay, ಹೋಗ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ.
ಹಾಯ್ ಫ್ರೆಂಡ್ಸ್, ಮತ್ತೆ ಹೊಸಪೇಟೆಗೆ ಹೋಗ್ತಿದ್ದೇವೆ.
ಏ ಬೀರೂರು ಎಲ್ಲ ಬ್ಯಾಗ್ ಪೂರ ಲಗೇಜನ್ನು ಅವ್ರವ್ರ ಬುಲೆಟ್ ಗಾಡಿ ಕರಿತಾ ಇದ್ದಾರೆ. ಅಣ್ಣ ಕಡ್ಲಕ ಕಪ್ಪೆ ಪಾಪ ನಿನ್ನೆ ಅವ್ನು ನಮ್ಮ ಸೈಕಲ್ನ ಇವನೇ ರಿಪೇರಿ ಮಾಡಿದ್ದ.
ಏಯ್, ಧರ್ಮಸ್ಥಳ ನಾಲ್ಕು ಗಂಟೆಗೆ ಎದ್ದೀವಿ, ಐದು ಗಂಟೆಗೆ ಬಿಡ್ತಾ ಇದೀವಿ.
ಎಲ್ಲಿಗೆ?
ಸೀದಾ ಹೊಸಪೇಟೆಗೆ ಪ್ರವೇಶ.
ಏ ಹೊಸಪೇಟೆಗೆಲ್ಲ ಬೀರೂರಿಗೆ. ಇದು ತಪ್ಪು ತಪ್ಪು ಆಗ್ಬಾರ್ದು. ಟುಬಾ ದಡ್ಲಾಗ ಕಿರಿಕಿರಿ.
ನಾಲ್ಕು ಗಂಟೆಗೆ ಹೋಗು, ಐದು ಗಂಟೆಗೆ ಹೋಗೋದ್ವಿ.
ದರ್ಶನ ಅಂತ ಎಂತ ಟೀ ಕುಡಕ್ಕೆ ಬ್ರೇಕ್ ಮಾಡಿದ್ವಿ. ಧರ್ಮಸ್ಥಳ ಚಾರ್ಮಾಡಿ ಘಾಟ್ ಸೆಕ್ಷನ್.
ಘಾಟ್ ಸೆಕ್ಷನ್ ಎಲ್ಲರೂ ತಪ್ಪಲೇಬೇಕಾ?
ಕರ್ಕೊಂಡೋಳು ಕಡೆ ತನಕ ಕೇಳ್ರನ್ನ. ಹಳೆಯ ಅಯ್ಯ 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 ಪೂರ ಅಪ್ಪಿದೆ ಚಾರ್ಮಾಡಿ ಘಾಟ್. ಹಂಗಾಗಿ ಎಲ್ಲ ಹುಡ್ರು ಫುಲ್ ಟಯರ್ಡ್ ಆಗ್ಬಿಟ್ಟಾರ. ಟಯರ್ಡ್ ಆಗಿ ಸೈಕಲ್ ದಬ್ಬಕತ್ತಾರ. ಇವ್ನು ನೋಡಿ ಡಬಲ್ ಸೈಕಲ್ ತುಳ್ಕೊಂಬರಕತ್ತಾರ. ಓಕೆ, ಸ್ವರ್ಗ ನೋಡಂಗಿದ್ರೆ ಬನ್ನಿ ಚಾರ್ಮಾಡಿಗೆ. ಚಾರ್ಮಾಡಿ ಘಾಟಿಯ ಅತ್ಯಂತ ಎತ್ತರವಾದ ಮರ. ಸ್ವರ್ಗ ಬೇಕಂದ್ರೆ ಚಾರ್ಮಾಡಿ ಘಾಟ್, ಸ್ವರ್ಗ ನೋಡಲೇಬೇಕಂದ್ರೆ ಚಾರ್ಮಾಡಿ ಘಾಟ್ ಸೆಕ್ಷನನ್ನು ಹತ್ಕೊಂಡು ಇವಾಗ ಕೊಟ್ಟಿಗೆಹಾರ ನಾಷ್ಟಕ್ಕೆ ಅಂತಂದೇಳಿ ನಿಲ್ಲಿಸಿದ್ವಿ ಟಿಫನ್ ಮಾಡೋಕ್ಕೆ. ಎಲ್ಲ ಹುಡ್ರು ಟಿಫನ್ ಮಾಡಕತ್ತಾರ. ಇವ್ರು ಸೀನಿಯರ್ ನಮ್ಮ ಅಮ್ಮಣ್ಣ ಅಂತಂದೇಳಿ. ಅಣ್ಣ ಬೋಡ ಇವ್ನು ಲಬ್ಬರ್ ಅಂತಂದೇಳಿ. ಲಬ್ಬರ ಬನ್ನಿ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ. ಇದೇ ಹೋಟ್ಲು. ಅದು ಇಂತೂ ಬೀರೂರು ಬಂತು. ಇವಾಗ ಟೈಮ್ ಆಗಿದೆ ಟೈಮ್ ಆಗಿದೆ ಐದು ಗಂಟೆ. ನಮ್ಮ ಹುಡುಗ ನಾನು ಇಬ್ಬರು ಬಂದಿದ್ದೀವಿ. ಏನೋ ಬರ್ತಾದಾರ, ಆನ್ the way ಅದಾರ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕಾರಣ ಇಷ್ಟೇ. ಅಲ್ಲಿ ಅಲ್ಲಿ ಬಂದು ಪಾರ್ಕ್ ಮಾಡ್ತಾ ಇದಾರೆ ನೋಡ್ರಿ.
ಕಾಣ್ತಾ ಇರ್ಬೋದು, ಒಂದೊಂದೇ ಒಂದೊಂದೇ ಸೈಕಲ್ ಬರ್ತದವು. ಕಾರಣ ಇಷ್ಟೇ, ಮಳೆ ಫುಲ್ ಇತ್ತು. ಆ, ಎಲ್ಲಪ್ಪ ಅಂದ್ರೆ ಕೊಟ್ಟಿಗೆಹಾರಲ್ಲಿಂದ ಪೂರ ಮಳೆ ಇತ್ತು, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಬೀರೂರು ತಲುಪಿದ್ದೀವಿ. ಇವತ್ತು ಇಲ್ಲೇ ಹಾಲ್ಟ್. ನಾಳೆ ಬೀರೂರು ಟು ಹರಪನಹಳ್ಳಿ ಹೇಗಿರುತ್ತೆ ಏನಂತಂದೇಳಿ ಈ ವಿಡಿಯೋ ಆಗಿರುತ್ತೆ. ಬನ್ನಿ ನೋಡೋಣ.